ಹಾಯ್, ಹಲೋ, ನಮಸ್ಕಾರ. Kranti Bhoomi World Thinkers ನಲ್ಲಿ ಸ್ವಾಗತ. ನಾನು ಪೂಜಾ SP.
Tata AIA ಬೀದರಿನ ಕೇಂದ್ರ ಕಚೇರಿಯಲ್ಲಿ ದಿವಂಗತ ರತನ್ ಟಾಟಾಜಿಯವರ ಜನ್ಮ ದಿನಾಚರಣೆ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ senior branch manager Radhesh Chirguppekar sir, manager Ejaz sir, manager Mahesh Kumar sir, leader Kiran Gurumurthy, leader Gurunath Rajgira ಅವರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಚಪ್ಪಲಿ ಬಿಡಮ್ಮ.
ಈ ಸಂದರ್ಭದಲ್ಲಿ ಶ್ರೀಪಾದ್ ಸರ್, ಸೀನಿಯರ್ ಲೀಡರ್ ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಏಜಾಜ್ ಸರ್ ಅವರು ಮಾತನಾಡಿ ಮತ್ತು ಗುರುನಾಥ್ ರಾಜ್ಗಿರ ಅವರು ಮಾತನಾಡಿ, ರತನ್ ಟಾಟಾಜಿ ಅವರ ದೇಶಕ್ಕೆ ನೀಡಿದ ಅಪಾರ ಕೊಡುಗೆ, ಭಾರತದ ಅಭಿವೃದ್ಧಿ ಕುರಿತು ತಿಳಿಸಿದ ಅವರು ಎಲ್ಲರಿಗೂ ಕೂಡ ಶುಭ ಹಾರೈಸಿದರು.
ಈ ದೇಶ ಕಂಡ ಮಹಾನ್ ಅಪರೂಪದ ಚೇತನ, ರಾಷ್ಟ್ರವಾದ, ತನ್ನ ಉದ್ಯಮದಲ್ಲೂ ಕೂಡ ಒಂದು ಪ್ರಿನ್ಸಿಪಾಲ್ ಇಂದ ಬದುಕನ್ನ ಕಟ್ಟಿಕೊಂಡಿರ್ತಕ್ಕಂತಹ, ಸಾವಿರಾರಲ್ಲ ಲಕ್ಷಾಂತರ ಜನಕ್ಕೆ ಒಂದು ಮಾದರಿಯ ಬದುಕನ್ನ ಬದುಕಿರ್ತಕ್ಕಂತಹ ಈ ದೇಶದ ಅಪ್ರತಿಮ ವ್ಯಕ್ತಿತ್ವ ನಮ್ಮ ರತನ್ ಟಾಟಾಜಿ ಅವರು. ಅವರ ಒಂದು ಜನ್ಮದಿನದ ಅಂಗವಾಗಿ ಇವತ್ತು ಬೀದರ್ನಲ್ಲಿ ಟಾಟಾ AIA life ಇನ್ಶೂರೆನ್ಸ್ನ ಒಂದು ಕೇಂದ್ರ ಕಚೇರಿಯಲ್ಲಿ ಜನ್ಮದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ. ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರು ಹಾಕಿಕೊಟ್ಟಿರ್ತಕ್ಕಂತಹ ಒಂದು ಆ ಪಂಥದಲ್ಲಿ ಇವತ್ತು ಅನೇಕ ಜನ ತಮ್ಮ ಬದುಕನ್ನು ಕಟ್ಕೊಳ್ತಾ ಇದ್ದಾರೆ. ಅವರ ಒಂದು ಜೀವನ ನಮ್ಮೆಲ್ಲರಿಗೂ ಕೂಡ ಮಾದರಿಯಾಗಿದೆ. ಇವತ್ತು ಅವರ ಒಂದು ಹುಟ್ಟುಹಬ್ಬ ಆಚರಿಸಲಿಕ್ಕೆ ನಮಗೆಲ್ಲ ಹೆಮ್ಮೆ ಅನಿಸ್ತಿದೆ. ಈ ಸಂದರ್ಭದಲ್ಲಿ ನಮ್ಮ ಟಾಟಾ AIದ senior branch manager Radhesh sir ಇದ್ದಾರೆ, ಬ್ಯಾಮ್ ಎಜಾಜ್ ಸರ್ ಇದ್ದಾರೆ, ಸೀನಿಯರ್ ಆಗಿರ್ತಕ್ಕಂತಹ ಶ್ರೀಪಾದ್ ಸರ್ ಇದ್ದಾರೆ ಮತ್ತು ನಮ್ಮ ಕಿರಣ್ ಅವರಿದ್ದಾರೆ, ಇಲ್ಲಿ ನಮ್ಮ ಮಹೇಶ್ ಸರ್ ಇದ್ದಾರೆ, ಅರುಣ್ ಅವರಿದ್ದಾರೆ, ಇನ್ನುಳಿದಂತೆ ಅನೇಕ ಜನ ನಮ್ಮಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲರೂ ಕೂಡ ಹಾರ್ದಿಕ ಸ್ವಾಗತ ಕೋರ್ತಾ ಈಗ ನಾವು ಹುಟ್ಟುಹಬ್ಬದ ನಿಮಿತ್ತ ಕೇಕ್ ಕತ್ತರಿಸುವುದರ ಮೂಲಕ ಹುಟ್ಟುಹಬ್ಬವನ್ನು ನಮ್ಮ ಈ ಸೀನಿಯರ್ ಬ್ರಾಂಚ್ ಮ್ಯಾನೇಜರ್ ಆಗಿರ್ತಕ್ಕಂಥ ರಾಧೇಶ್ ಸರ್ ಅವರು ಅವರ ಅಮೃತ ಹಸ್ತದಿಂದ ಮತ್ತು ಪೃಥ್ವಿರಾಜ್ ಒಂದು ಕೇಕ್ ಕಟ್ ಮಾಡೋದ್ರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸ್ತಾರೆ.
तुम हाथ लगाओ, बच्चे को हाथ लगा दो।
ಎತ್ಕೊಳ್ಳಿ, ಎತ್ಕೊ. ಎಸ್.
ಪೃಥ್ವಿ, ಈ ಕಡೆ ಬಾ. ಪೃಥ್ವಿ.
ಇವತ್ತು ಹುಟ್ಟಿದಬ್ಬ. ಏನೇ ಮಾಡೋದು ದೇಶಕ್ಕಾಗಿ ಮಾಡಿದಾರೆ ಅವರು, ಯಾವುದು ಸ್ವಂತಕ್ಕಾಗಿ ಮಾಡಲಿಲ್ಲ. ಯಾವಾಗಲೂ ಅವರು ಜನ ಸೇವೆಗೋಸ್ಕರನೇ ಮಾಡಿರೋವಂಥದ್ದು, ಯಾವಾಗಲೂ ಜನರಿಗೋಸ್ಕರನೇ ಇದ್ದಂಥವ್ರು. ಇವತ್ತು ಅವ್ರದ್ದು ಹುಟ್ಟಿದಬ್ಬ ನಾವಿಲ್ಲಿ ಬೀದರ್ನ ಟಾಟಾ ಲೈಫ್ ಇನ್ಶೂರೆನ್ಸ್ ಕಚೇರಿಯಲ್ಲಿ ನಾವು ಆಚರಿಸ್ತಿದ್ದೀವಿ. ಹಾರ್ದಿಕ ಅಭಿನಂದನೆಗಳು. ಪ್ರಸಾದ ಬಿತ್ತು.
बोलो हिंदी में बोलो।
All gathered here to celebrate birth anniversary of Mr. Ratan Tata at our branch, Tata AIA. Thank you.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.